ಹಾರಾಡೋ ಮೋಡವಿಂದು ರೆಕ್ಕೆಗಳ ಮುರಿದುಕೊಂಡು ನಿಂತಿದೆ ಮಂಕಾಗಿ ಸುಮ್ಮನೆ.
ಇಡೀ ಕರ್ನಾಟಕಕ್ಕೆ ತುಂಬಾ ತುಂಬಾ ಮೋಸ ಮಾಡಿ ಹೋಗ್ಬಿಟ್ರಿ ನೀವು.
ರೋಡಲ್ಲಿ ಕೂತು ಊಟ ಮಾಡ್ತಾರೆ, ದೊಡ್ಡ ಸ್ಥಿತಿ ಅನ್ನೋದೇ ಇಲ್ಲ. ಅಪ್ಪ ಅಂತ ಕರ್ಕೊಂಬಿಟ್ಟ ದೇವ್ರು.
ತಂಗಾಳಿ ಅಂಗಳವು ದಂಗಾಗಿ ಬೆವರಿರೋ ಸೂಚನೆ.
ನಿಜವಾಗ್ಲೂ ದೇವ್ರೇ ಅಲ್ಲ, ಅದು ಕಲ್ಲು ಬಂಡೆ ಅಂತ ಇವತ್ತು ಪ್ರೂವ್ ಆಗೋಯ್ತು. ಅಪ್ಪ ಬಾಸ್, ನಿಮ್ಮ ನೋವಿಗೆ ಎಷ್ಟು ಜನ ಬಂದಿದ್ದಾರೆ ನೋಡಿ, ದಯವಿಟ್ಟು ಎದ್ದೋಳಿ.
ಕರ್ನಾಟಕಕ್ಕೆ ಬರ್ಸಲಾಗದಂತ ದುಃಖ ಇದು, ಯಾವತ್ತೂ ಮರೆಯಕ್ಕಾಗದೇ ಇರೋಂಥ ದುಃಖನ ನಮ್ಮ ಅಪ್ಪು ಸರ್ ನಮ್ಗೆ ಕೊಟ್ಬಿಟ್ಟು ಹೋಗಿದ್ದಾರೆ.
ಎಂತೆಂತೆಲ್ಲ ದೇಶದಲ್ಲಿ ಬದುಕಲ್ಲ ಸರ್, ಒಳ್ಳೆ ಕರ್ಕೋಬೇಕಾ ಸರ್.
ಈಗಾದ್ರೂ ನಾ ದೇವ್ರ ಬೇಡ್ಕೊಳ್ಳೋದಷ್ಟೇ, ನನ್ನ ಪ್ರಾಣ ಹೋದ್ರು ಅಣ್ಣನ ಪ್ರಾಣ ಕೊಟ್ಬಿಟ್ರೆ ಸಾಕು ಸರ್ ನನಗೆ. ಅಲ್ಲಿ ಹೋಗೋಷ್ಟೇ ಅಣ್ಣನ ಪ್ರಾಣ ಬಂದ್ಬಿಟ್ರೆ ನನಗೆ.
ಗಾಢವಾದ ನೋವು.
ನಮ್ಮ ತಂದೆಯವ್ರನ್ನ ಇವಾಗ ಮತ್ತೆ ನಾನು ಪುನಃ ಕಳ್ಕೊಂಡಂಗಾಗಿದೆ ಸರ್.
ದುಃಖ ಅಂತ ಹೇಳೋದಲ್ಲ ಸರ್, ಮಾತಾಡೋಕ್ಕಾಗ್ತದೆ. ಇದು ಸರ್ 5ನೇ ಸಲ ಸರ್ ನಾನು ನೋಡಕ್ ಹೋಗ್ತಾ ಇರೋದು.
ಮನಸ್ಸಿಗೆ ನೋವಾದ ಇರೋರಿಗೆ ಹೇಳ್ಬೋದು ಸರ್, ಮನಸ್ಸಲ್ಲಿ ಇರೋರು ಸರ್ ನೀವು.
ಸರ್ ನೈಟ್ ಇಂದ ಇಲ್ಲೇ ಇದೀವಿ ಸರ್, 2 ಟ್ರಿಪ್ ಆಯ್ತು ನೋಡಕ್ ಬಂದಿದೀವಿ ಸರ್. ನಮ್ಗಂತೂ ಆಗ್ತಿಲ್ಲ ಸರ್. ಇವರು ಅಪ್ಪು ಇಲ್ಲ ಅಂತ ಯಾರು ಹೇಳ್ಬಾರ್ದು, ಅಪ್ಪು ಇರ್ತಾರೆ, ನಮ್ ಜೊತೆನೇ ಇರ್ತಾರೆ.
ನಿಮ್ಮ ನೋವಿಗೆ ಎಷ್ಟು ಜನ ಬಂದಿದ್ದಾರೆ ನೋಡಿ, ದಯವಿಟ್ಟು ಎದ್ದೋಳಿ ಎದ್ದೋಳಿ ಬಾಸ್. ನಿಮ್ಮ ಈ ತರ ನೋಡಕ್ ಆಗ್ತಾ ಇಲ್ಲ ಬಾಸ್.
ಬೊಂಬೆ ಹೇಳುತೈತೆ ಮತ್ತೆ.
ಹಾರಾಡೋ ಮೋಡವಿಂದು ರೆಕ್ಕೆಗಳ ಮುರಿದುಕೊಂಡು ನಿಂತಿದೆ ಮಂಕಾಗಿ ಸುಮ್ಮನೆ. ತಂಗಾಳಿ ಅಂಗಳವು ದಂಗಾಗಿ ಬೆವರಿರೋ ಸೂಚನೆ.